ಏ ಮತ್ತೆ ಪಂಚಾಂಗ ಹೇಳ್ರು.
ಇಂತಿನ ಪಂಚಾಂಗ ಪಠಣ ತಿಥಿ ಫೋನ್ ತಿಥಿ ನಮ್ಮ ಆಯಿ ಫೋನ್ ತಿಥಿ.
ಏಯ್, ಏನ್ ತಿತ್ತಿ ಯಾರ್ದದ?
ನಮ್ಮ ಆಯಿ.
ನೀ ಮಾಡಿದ್ರ ಕೊಡದ ಅಡಿಕೆಗೆ.
ಫೋನ್ ತಿತ್ತಿ ಅತ್ತಲ್ಲ.
ತೃತೀಯ ಆತಿತ್ತಿ ಒಲೆ.
ಏನೋ ನೀನ್.
ನೋಡ್ಕೊಂಡ್ ಹೇಳ, ಇಲ್ಲಿ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಪ್ರೇರದಾಗ ತಾತ ಬೀಳ್ಕೊತ.
ಚಂದಾಗಿ ಮಾತಾಡ, ನಮಗೂ ಅದೇ ತಲೆ ಬರ್ತದ ನೋಡಿ ನಿಂದು.
ಇಂತಿನ ಪಂಚಾಂಗ ಪಠಣ ಸಂವತ್ಸರ ವಿಶ್ವನಾಮ ಸಂವತ್ಸರ ರಾಹುಕಾಲ ಮುಂಜಾನೆ 9ಕ್ಕ.
ಸಾಕು ಸಾಕು ನಡಿ, ಸಾಕು ನಡಿ. ಏ, ವಚನ ಹೇಳ್ಬರ್ರಿ, ವಚನ ಹೇಳ್ಬರ್ರಿ. ಏ, ಬ್ಯಾಗ್ ಏನ್ ಹಾಕೊಂದೇವ? ಹ್ಞೂ, ಹೇಳು ವಚನ ಹೇಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ.
ಹ್ಮ್, ಹೋಗು. ಚಿತ್ರಾನ್ನ ಮಾಡ್ರಿ ಅವ್ರು.
ಹಾ ಹಾ.
ಗಂಟೆ ಹೊಡೆದ್ ಬಿಡವ.
ಹಾ ಹಾ.
ಎಲ್ಲರಿಗೆ ಎವ್ರಿಬಡಿ, ನೀವು ಕನ್ನಡ ಹಿಂದಿ ತೊಗೋಬೇಕು.
ಸರಿ.
ಹ್ಞೂ ಮೇಡಮ್, ನೀವು ಮ್ಯಾಥ್ಸು ಸೈನ್ಸ್ ತೊಗೊಳ್ರಿ ಇವತ್ತು. ಹ್ಞೂ, ನೀವು ಇಂಗ್ಲೀಷ್ ತೊಗೊಳ್ಳಿ ಮೇಡಮ್. ನೀವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಡಿಸಿಪ್ಲಿನ್ ಆಗಿ ಕರೆಕ್ಟ್ 4 ಗಂಟೆಗೆ ನೀವೆಲ್ಲ ಸರಿಯಾಗಿ ಅವರೆಲ್ಲ ಗ್ರೌಂಡಿಗೆ ಕರ್ಕೊಂಬಂದು ನೀಟಾಗಿ ಮಕ್ಕಳನ್ನ ಚೆನ್ನಾಗಿ ಹ್ಯಾಂಡ್ ಓವರ್ ಮಾಡಬೇಕು.
ಹೌದಾ?
ಹ್ಞೂ ಮೇಡಮ್, ನಾಷ್ಟ ಮಾಡಿದಾರಾ?
ಹಾಂ, ಆಯಿತು. ನಿಮ್ಮದು?
ಹಾಂ, ನಮ್ಮದು ಆಯಿತು. ಏನು ಮಾಡಿದಾರೆ ನೀವು?
ಹಾಂ, ಟಿಫನ್ ಇವತ್ತು ದೋಸೆ.
ದೋಸೆ ಮಾಡಿದ್ದಾರೆ.
ಹ್ಞೂ, ನಿಮ್ದೇನಾಯ್ತು?
ನಾವು ಬೋಂಡ ತಿಂದೆ, ಬೋಂಡ.
ಓ, ಬೆಳಗ್ಗೆನೆ ಬೋಂಡ ತಿಂದ್ರಾ?
ಹಾಂ ಹಾಂ ಮೇಡಮ್. ಏನು ಮತ್ತೆ?
ಹಾಂ, ಹೇಳಿ ಹೇಳಿ.
ಏನು ಮತ್ತೆ ಉಪ್ಪಿಟ್ಟು ಉಪ್ಪಿಟ್ಟು ತಿಂತೀರಾ?
ಹಾಂ, ಬೇಡ ಬೇಡ ಬೇಡ, ಇವಾಗೇನೋ ಟಿಫನ್ ಆಯಿತು, ಬೇಡ ಬೇಡ.
ತರ್ಸಲ್ಲ? ಏನು ತರಿಸ್ಲೆ? ಏನು ಸ್ವಲ್ಪ ಇಡ್ಲಿ ಗಿಡ್ಲಿ ತಿಂತೀರಾ?
ಇಲ್ಲ ಇಲ್ಲ, ತಿಂದು ಬಂದ್ವಿ ಇವಾಗ ತಾನೆ, ಬೇಡ.
ಏನಾದ್ರು ಬೇಕಾದ್ರೆ ಹೇಳಿ ತರ.
ಹಾಂ, ಓಕೆ ಓಕೆ, ಹೇಳ್ತೀನಿ.
ಹಾಂ ಹಾಂ.
ಈಗ ಎಂತ ಬೇಡ, ಹೇಳ್ತೀನಿ.
ಮದುವೆ ಗಿದ್ವೆ ಮಾಡ್ಕೊಂಡ್ರಿ?
ಇಲ್ಲ, ಗಂಡು ನೋಡ್ತಿದ್ದಾರೆ ಮನೇಲಿ, ಈ ವರ್ಷ ನೋಡಬೇಕು.
ನೋಡ್ತಾ ಇದ್ದಾರೆ. ಈ ವರ್ಷ ಹಂಗಾರೆ ಹೌದಾ ಮೇಡಮ್?
ಹ್ಞೂ.
ನಮ್ಮದು ಇನ್ನೂ ಮದುವೆ ಇಲ್ಲ ಮೇಡಮ್. ಇಲ್ಲ, ಈ ಒಂದು ಮೂರಕ್ಕೆ ಮಾಡಿದೆ.
ಹೇಳ್ರಿ ಬಿಡಪ್ ಸರ್, ಏನು ನಡೆಸ್ರಿ ಕೆಲಸ ಇಲ್ಲಿ?
ಏನಿಲ್ಲ ಸರ್, ಮೇಡಮ್ ಸ್ವಲ್ಪ ಯೋಗಾಸನ ಹೇಳ್ಕೊಡ್ತಾ ಇದೆ, ಯೋಗಾಸನ.
ಮೇಡಮ್ ಅವರಿಗೆ ನೀವು ಚಂದ ಬಂದು ಯೋಗಾಸನ ಮಾಡ್ರಿ ಸರ.
ಹಾಂ ರೀ. ಇಲ್ರಿ, ಅವರೇ ಸ್ವಲ್ಪ ಯೋಗಾಸನ ಮಾಡ್ತಾರೆ ಅದಕ್ಕೆ.
ನಿಮ್ಮದೇ ಫಿಸಿಕಲ್ ಹೆಂಗೈತೆ ನೋಡಿ ಸ್ವಲ್ಪ.
ಏ ಇಲ್ಲ ಬಿಡಿ, ಹಂಗೆ ಸ್ವಲ್ಪ ಕೆಲಸ ಇದೆ ಸರ್, ಮಸ್ತ್ ಕೆಲಸ ಇದೆ.
ಹೋರಿ ಹೋರಿ.
ಏನ್ ಮಾಡತ್ತಿ? ಏನ್ ಬ್ಯಾಚ್ ಮ್ಯಾಗ ಯಾಕಂದ್ರ?
ಯಾವಪ್ಪ ದಿಲ್ದಾಗ ಆರು ತೆಗ್ದಾವ ಇದು? ಚಾಲು ಮಾಡಿದ್ರೆ ಈಗ 10th ಬಂದಿರಿ, ನಿಮ್ಮದು ಟಾವ್ ಟಾವ್ ಅಂತಿರ್ತದ. ದಿಲ್ದಾಗ ಆರು ತೆಗ್ಯಾವ್ರಿ. ಹ್ಞೂ, ಆರು ತೆಗ್ಯಾವ್ರಿ. ನೀವು ಇಷ್ಟು ದಿನ 9th ಇದ್ರಿ, ಈಗ 10th. ನಿಮ್ಮ ಜೀವನದ ಅತ್ಯುನ್ನತ ಘಟ್ಟ ಅದು. ನಿಮ್ಮ ಲೈಫ್ನಾಗ ಎಲ್ಲರಿಗೆ ಅತ್ಯುನ್ನತ ಘಟ್ಟ ಅದು. ಚೆನ್ನಾಗಿ ಓದ್ಬೇಕು, ಯಾಕಂದ್ರೆ 10thನೇ ಮೇಯ್ನ್. ನಾನು ಕನ್ನಡ ಟೀಚರ್, ಕನ್ನಡ ಹಿಂದಿ ಆಡೋ ನಾನು ಹೇಳ್ತೀನಿ. ಏನು ಹೇಳ್ತೀನಿ ನಾನು? ಬ್ಯಾಸ್ಗೆ ಹೋಮ್ವರ್ಕ್ ಮಾಡ್ಕೊಂಬಂದಿರಾ? ತೋರೆಲ್ಲ ಹೋಮ್ವರ್ಕ್ ತೋರ್, ಬ್ಯಾಸ್ಗೆ ಹೋಮ್ವರ್ಕ್ ಇಡ್ರಿ. ನಿಂದು ಸಂಗು ತೊಗೊಂಬಂದಿಡೋ ಯಾಕೋ?
ಹ್ಞೂ ರೀ.
ಸರ್, ನಾ ಸರ್.
ಯಾಕೆ ಲೇಟ?
ಚಾ ಕುಡಿಯಕ್ಕೆ ಹೋಗಿದ್ದೀರಿ.
ಕಾಲು ಮ್ಯಾಕೋ ಯಾಕ?
ಸರ್, ಬ್ಯಾನ್ ಆಗ್ತಾರೆ ಸರ್.
ನಿಂದ್ರ.
ಸರ್, ಅವರು ನಿಂದ್ರಿ ಸರ್.
ಚಿಂಗಮ್ ತಿಂತೆಲ್ಲ.
ನನ್ನ ಜೊತೆ ಬಂದಾರ.
ಸಾಲೆ ತಿನ್ನ ನೀ ನಿಂದ್ರ, ಸೀದಾ ಹೇಳ್ತೀನಿ.
ಉಗುಳ್ತೀನಿ ಸರ್.
ಕಾಲ್ ಮ್ಯಾಗಿನ.
ಯಪ್ಪ ದೇವ್ರ, ನನ್ನ ತಗೊಳರಂಗೆ ಮಾಡಪ್ಪ. ಈಗ ನನ್ನ ಬುಕ್ಕ ಮುಟ್ಬಾರ್ದಪ್ಪ ಸರ್, ನಾಳೆಗೆ ಹಿಡಿಬೇಕು ನನ್ನ ಬುಕ್ಕ.
ಎಲ್ಲ ಬುಕ್ ಇಟ್ರೆ?
ಹಾಂ ರೀ, ಮ್ಯಾಗಿನೂ ಚೆಕ್ ಮಾಡ್ರಿ, ಮ್ಯಾಗಿನೂ ರೀ.
ಹ್ಞೂ.
ದೇವ್ರ ದೇವ್ರ, ನನ್ನ ಬುಕ್ಕ ತಗೊಳರಂಗೆ ಮಾಡಪ್ಪ.
ಯಾಕೆ ಒಲೆ? ಎರಡು ಕಾಲು ನಿಂದ್ರಲೇ ನೀನು? ಒಂದು ಕಾಲು ನಿಂದ್ರ ಮತ್ತೆ ಸುಮ್ಮ. ಏ ಬಾರ, ಯಾರು ನಿಂದರ್ಲೇ ಅದು?
ಹಾಂ ರೀ.
ಹೆಸರೇನು ಅದು? ಸಂಗಮೇಶ್ ಉಪ್ಪಾರ.
ಹಾಂ ರೀ.
ಕರೆಕ್ಟ್ ಬರ್ಬೇಕಿಲ್ಲ ಹೆಸರು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಹೆಸರನ್ನ ಕೊಟ್ಟು. ಇದೇ ನಾ ಬರಲಿಲ್ಲ ಇದನ್ನ ಹೋಮ್ವರ್ಕ್ ನಾನು ಬರ್ಯಾಕ ಕೊಟ್ಟಿದ್ದನ, ಮನೆಗೆ ಬರ್ಕೊಂಬರ್ಲ ಹೋಮ್ವರ್ಕ್ನ ಇದನ್ನ. ಏನಿದು ಖಾಲಿ ಪೇಜ? ಈ ಹೊಸ ಬುಕ್ ಹಂಗೆ ಇಟ್ಟು ಏನಿದನ? ಏನು ಜಾತ್ರೆ ನಿಂದು? ಏನಿದು ನಾ ಬರಲಿಲ್ಲ ಇದನ್ನ? ಅಲ್ಲಲ್ಲಿ 2 ತಿಂಗಳು ಏನು ಮಾಡಿದ್ ನೀನು?
ದುಡ್ಯಾಕ ಹೋಗಿದ್ದೇವ್ರಿ.
ಎಲ್ಲಿ?
ಇಟ್ಟಂಗಿ ಬಟ್ಟಿಗೆ ರೀ.
ಇಟ್ಟಂಗ್ ಬಿಟ್ಟಂಗೆ ನೀ ಏನು ಮಾಡಿದಿ?
ಚೇಕಲ್ ರೆಡಿ ಮಾಡ್ತಿದ್ದೇವ್ರಿ.
ಇಟ್ಟಂಗ್ ಬಿಟ್ಟಾಗ ಚಿರಕಾಲ ಆ ಕಾಲತ್ತು.
ಮನ್ಯಾಗ ಭಾಳ ಬಡತನ ಐತ್ರಿ ನಮ್ದು.
ಮತ್ತು ಸಂಜೆಗೆ ಬರಬೇಕಿಲ್ಲ ರಾತ್ರಿ?
ರಾತ್ರಿನ ಡ್ಯೂಟಿಗೆ ಹೋಗಿದ್ದೇವ್ರಿ.
ಹಗಳತ್ತೇನು ಶೇಂಗಾ ಇರ್ತಿದ್ದೇನು?
ಇಲ್ರಿ, ಕಿತ್ತಿದ್ದೇವ್ರಿ.
ಏನು?
ಕಲ್ರಿ, ಹೊಳಿ ಕಿತ್ತಿಡ್ತಿದ್ದೇವ್ರಿ.
ದಿನಕ್ಕೆ ಅರ್ಧ ತಾಸು ಬರೆದ್ರೆ ಮುಗಿದಕ್ಕಿತ್ತದು. ದಿನಕ್ಕೆ ಅರ್ಧ ತಾಸು, 60 ದಿನ ಏನು ಮಾಡ್ತೀನಿ ನೀನು? ನಾಳೆ ಬರ, ನಿಮ್ಮ ಅಪ್ಪನ ಕರ್ಕೊಂಬ. ಏನು ಹೇಳ್ತ ನಾನು? ಹಾಂ.
ಸರ್, ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ನಮ್ದು.
ಏನು ಗಂಭೀರ ಐತಿ?
ನಮ್ಮಪ್ಪ ಕಾಲಿಲ್ರಿ ಅಡ್ಡು, ನಮ್ಮ ಅವಾಗ ಅಡ್ಡು ಕಣ್ಣಿಲ್ರಿ. ನಾನ ದುಡ್ಡು ಸಾಕ್ಬೇಕ್ರಿ ಅಡ್ಡತ್ತಿದ್ರು.
ನೀ ಚೇರೆ ಕಾಲು ದುಡ್ದು?
ಹಾಂ ರೀ.
ಆಯ್ತು ಬಾ.
ನಾನು ಹೊರತು ಯಾರು ದುಡಿಯೋರಿಲ್ರಿ ಮನ್ಯಾಗ.
ಹ್ಞೂ, ಆಯ್ತು ಬಿಡು. ಹೋಗಲೇ, ಸಾಕು, ಹೋಗಿ ಸಾಕು. ಯಾರು ಹೋಮ್ವರ್ಕ್ ಮಾಡಲಿ? ನಿಂದ್ರಲೆ ನಿಂದ್ರಲೆ.
ಯಾಕೆ ಮಾಡಿಲ್ರಿ ಹೋಮ್ವರ್ಕ? ಯಾಕೆ ಮಾಡಿಲ್ಲ ನೀವು?
ಸರ್ ಮದುವೆ ಇದ್ದೀರಣ್ಣ?
60 ದಿನ ಮದುವೆ ಮಾಡಿ.
ಇಲ್ರಿ ಸರ್, ಸ್ವಲ್ಪ ಓಡಾಡೋದಿತ್ತು ರೀ.
ಏನದು ಬಾಯಾಗದ?
ಇಲ್ರಿ, ಉಗುಳಿದೆ.
ಏನದು ಬಾಯಾಗ? ಏನದು ಖಾಲಿ ಮಾಡಿ ಏನು ಮಾಡಿ ಅದನ್ನು? ಏನ ಬಾಯಾಗ ಏನದ?
ಸೋಪ್ ರೀ ಸರ್.
ಸೋಪ್ ಯಾಕೆ ಹಾಕೊಂಡೆ?
ತಲೆ ನುಸಾತೈತ್ರಿ ಸರ್.
ಎಲ್ಲಿ ತಲೆ ನುಸತ್ತ ನೀನು?
ಇಲ್ರಿ ಸರ್.
ಹಾಳದೇನು ಏನು ನಿಮ್ಮ ಅಪ್ಪ ಕರ್ಕೊಂಬಲ್ಲ ಅಲ್ಲಿ ಹೇಳ್ತೀನಿ. ಬೆಂಚ್ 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 ಮೇಲೆ ನಿಂದ್ರ, ಬೆಂಚ್ ಮೇಲೆ ನಿಮ್ಮ ಬೆಂಚ್ ಮೇಲೆ ನಿಂದ್ರ, ಬೆಂಚ್ ಮೇಲೆ ನಿಂದ್ರಲ್ಲೇ, ಎದ್ದು ಬೆಂಚ್ ಮೇಲೆ ನಿಂದ್ರ.
ಆಗಲ್ಲ.
ಹೋಮ್ವರ್ಕ್ ಯಾಕೆ ಮಾಡಿಲ್ಲ?
ಸರ್ ಬರಲ್ರಿ.
ಹಾಂ?
ಬರಲ್ರಿ.
ಏನು ಬರಲ್ಲ?
ಹೋಮ್ವರ್ಕ್ ರೀ.
ಯಾಕೆ ಬರಲ್ಲ?
ಇಲ್ರಿ, ಇಲ್ಲಿ ಬರಿಬೇಕು ಮತ್ತು ಸೂಟಿ ಕೊಟ್ಟಾಗೂ ಬರಿಬೇಕಂದ್ರೆ ಹೆಂಗೆ ರೀ ಸರ್? ಬರೀದಾಗಲ್ಲ ರೀ ನಮಗೆ.
ಮತ್ತು ಅಲ್ಲಿಂದ ಪಾಠ ಹೇಳಬಾ.
ಪಾಠ ಇಲ್ರಿ ಸರ್, ಬರಲ್ಲ.
ಹಾಂ, ಇಲ್ಲ ಅಲ್ಲಿಂದ ಪಾಠ ಹೇಳ.
ಸರ್ ನಾವು ಹೇಳಂಗಿತ್ತ ನಾವ್ಯಾಕೆ ಇಲ್ಲಿ ಬರ್ತಿದ್ದೆ? ನಿಮಗೆ ಪಗಾರ ಕೊಡ್ತಾರೆ, ನೀವು ಹೇಳ್ಬೇಕು ರೀ.
ಯಾಕೋ ಇವ ಆಡ್ತಾರ ಮಾತಾಡ್ತಲ್ಲ, ಆಡ್ತಾರಲ್ಲ ನಿಮ್ಮ ನಿಮ್ಮ ಅಪ್ಪನ ಕರ್ಕೊಂಬೋಗು.
ಇಲ್ಲಿ ನಮ್ಮ ಅಪ್ಪ ಯಾರು ಗೊತ್ತೇನು ರೀ ಸರ್ ನಿಮಗೆ?
ನಿಮ್ಮ ಅಪ್ಪನ ನಿಂಗೆ ಗೊತ್ತಿಲ್ಲ ಏನು?
ಕರ್ಕೊಂಬರ್ತೀನಿ ನೋಡಿರಿ ಸರ್.
ಕರ್ಕೊಂಬೋಗು.
ಕರ್ಕೊಂಬರ್ತೀನಿ ನೋಡ್ರಿ ಸರ್.
ಹೇಳಿ.
ಹೊಡಿದ ಗಿಡಿ ಇಟ್ಕೋಬೇಡ್ರಿ ಸರ್ ನಮ್ಮ ಕಡೆ. ನಿಮ್ದು ಏಟು ಹೇಳೋದಿರ್ತೈತೆ ಅಷ್ಟು ಹೇಳಿ ಹೋಗ್ಬಿಡೋಕ್ರಿ ಸರ್.
ನನಗೆ ಅಡ್ವೈಸ್ ಮಾಡ್ತಲ್ಲ ಹೆಂಗೆ ಸಾಲಿ ಕಲ್ಸೋದು ಅಂತೇಳಿ.
ಇಲ್ರಿ ಸರ್, ಹೊಡ್ಯಾಕೆ ಹೋಗ್ರಿ. ನಮ್ಮ ಮನ್ಯಾಗೆ ನಮ್ಮ ಅಪ್ಪನೇ ಹೊಡ್ಯಲ್ರಿ ನಮಗೆ.
ನಿಮ್ಮ ಅಪ್ಪ ನನಗೇನು ಹೇಳ್ತಲ್ಲ, ನಿಮ್ಮ ಅಪ್ಪ ನನ್ನ ಮುಂದೆ ಹೇಳ್ತ ಅದನ್ನ.
ಇಲ್ರಿ ಸರ್, ನಮ್ಮ ಮನ್ಯಾಗೆ ಯಾರ ಕಡೆನೂ ಒಂದು ಎಟ ಹೊಡ್ಸೋಳಲ್ರಿ.
ಅಡ್ವೈಸ್ ಮಾಡಕ್ಕೆ ಬರ್ಬೇಡ. ನಾನು ಏನು ಹೇಳ್ತನ? ಏನೋ ಒಂದೇ ಹೊಡ್ಸಂದಿಲ್ಲ.
ಯಾರ ಕಡೆನೂ ಒಂದು ಎಟ ಹೊಡ್ಸೋದಿಲ್ಲ ನಿಮ್ಮ ಕಡೆನೂ.
ಅದಕ್ಕೆ ನಾ ಏನು ಮಾಡಲಿ? ಇಲ್ಲಿ ಸಾಲಿ ಕಲಿಯಕ್ಕೆ ಬಂದು ಎದಕ್ಕೆ ಬಂದಿಲ್ಲ?
ಇವ ಇಲ್ಲಿ ಸರ್ ಅಂಜಾತಿಲ್ಲಲ್ಲ ಸರ್, ಅಂಜ ನೋಡು.
ಸರ್ ಫುಲ್ ಅಂಜನ್ ಸರ್.
ಯಾಕೆ ತೋರ್ಸಲ್ಲ ಮಾರ್ಕ?
ಸರ್ ತೋರ್ಸಲ್ರಿ, ಹೋಗಂದ್ರೆ ಹೋಗ್ಬೇಕಿಲ್ರಿ ಸರ್, ತೋರ್ಸಲ್ರಿ.
ಯಾಕೆ ತೋರ್ಸಲ್ಲ? ನಡಿ ಹೋಗಿ ನಡಿ, ಹೊರ ನಡಿ, ಹೋಗ ಬಾ, ಹೋಗ್ಬಾ.
ಹೊಕ್ಕಿನ ತಡ್ರಿ.
ಯಾರು ಕರ್ಕೊಂಬರ್ತಿ? ಕರ್ಕೊಂಡ್ ಹೋಗು, ಹೋಗು, ಕರ್ಕೊಂಡ್ ಹೋಗು, ಹೋಗ. ಯಾವ ಲೇ ಆಡ್ತಾರ ಹಳೇವ ನೀವು?
ಹಾಂ ರೀ ಸರ್, ಅಲ್ಲೇ.
ಆಡ್ತಾರ ಮಾತಾಡ್ಕೋತ.
ಹೌದು ಸರ್, ಅವರ ಭಾಳ ಡೇಂಜರ್.
ಅವ್ರಪ್ಪ ಇದ್ರೆ ಅವ್ನಿಗೆ ಡೇಂಜರ್. ಇದು ಸಾಲಿ, ನಾ ಟೀಚರ್, ಸ್ಟೂಡೆಂಟ್. ಯಾವ CM ಮಗ ಇರ್ಲಾಕ ನನಗೇನು ಶೇಂಗಾ ಆಟಾಚಾರ ಮಕ್ಕಳು ತೋರಿಸ್. ನಾ ಗುರುರಾಜ್ ಕರ್ಜಿ ಅವ್ರು ಬರ್ದಂತ.
ಎಕ್ಸ್ಕ್ಯೂಸ್ ಮೀ ಸರ್, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು.
ಹಾಂ ಬಂದೆ ಮೇಡಮ್, ಸ್ವಲ್ಪ ಬರ್ರಿ. ಯಾರೇ ಮಾತಾಡಿದ ಹೆಸರು ಹಾಕ್ಬೋರ್ಡ್ ಮ್ಯಾಗ.
ಆಯ್ತು
ಹಾಂ
ನೋಡ್ರಲೇ, ಅಂಜಾಕ ಹೋಗ್ಬೇಡ್ರಿ. ನಿಮ್ಗೆ ಏನು ಮನ್ಸು ಬರ್ತದ ಅದು ಮಾಡ್ರಿ. ನಾ ಏನು ನಿಮ್ಮ ಹೆಸರು ಹಾಕಲ್ಲ, ಏನು ಮಾಡಲ್ಲ. ಗೇಮ್ ಆಡೋರು ಗೇಮ್ ಮಾಡ್ರಿ, ಫೋನ್ ನೋಡ್ರಿ ಫೋನ್ ನೋಡ್ರಿ, ಹುಡುಗಿ ಜೊತೆ ಮಾತಾಡೋರು ಹುಡುಗಿ ಜೊತೆ ಮಾತಾಡ್ರಿ. Hello baby.
ಹಾಂ ಹೇಳ್ರಿ ಮೇಡಮ್.
ಫಸ್ಟ್ ಟೈಮ್ ಬಂದಿದ್ದೀನಿ ಸರ್. ಈ ಸ್ಕೂಲ್ ಬಗ್ಗೆ, ಊರ ಬಗ್ಗೆ ಸ್ವಲ್ಪ ಹೇಳಿ ನನಗೆ.
ಹ್ಞೂ, ಸ್ಕೂಲ್ ಇರಂಗೆ ಐತ್ರಿ, ಸ್ಕೂಲ್ ಇರಂಗೆ ಐತ್ರಿ. ಇಲ್ಲೇ ನಂಗೇನು ದೊಡ್ಡ ವ್ಯತ್ಯಾಸ ಏನಿಲ್ಲ ರೀ, ಎಲ್ಲ ಆರಾಮದ ರೀ. ಬಾಡಿಗೆ ಮನೆದೆಲ್ಲ ಅಡ್ಜಸ್ಟ್ ಮಾಡಿ ಕೊಡ್ತಾರೆ ಅವರು.
ಹಾಂ,
ಇನ್ನೊಬ್ರು ಸರ್ ಅದಾರಲ್ರಿ ಅವರು.
ಅವರೇ ಸರ್ ನಂಬರ್ ಕೊಟ್ಟಿದ್ದಾರೆ ನನಗೆ.
ಹಾಂ, ಅವ್ರ ನಂಬರ್ ಅವ್ರು ತೋರಿ, ಬಾಡಿಗೆ ಮೇಲೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ. ಬಾಡಿಗೆ ಮನೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ. ಮತ್ತು ಏನಾರ ಪ್ರಾಬ್ಲಮ್ ಇದ್ರೆ ಹೇಳ್ರಿ ಅವ್ರು. ಅವ್ರು ಸರ್ ಅದಾರಲ್ರಿ, ಸರ್ ಮಾಡಿ ಕೊಡ್ತಾರೆ ಎಲ್ಲ.
ಹಾಂ ಸರ್.
ಹೇಳ್ರಿ ಅವ್ರಿಗೆ, ಎಲ್ಲ ಮಾಡಿ ಕೊಡ್ತಾರೆ.
ಹಾಂ, ಓಕೆ ಸರ್.
ಏನು ಅದು? ಹೋಗಿ ಕುಂದ್ರ, ಹೋಗು ಹೋಗ.
ಹೊಡಿಲಿ ಅವ್ನು, ಹೊಡಿ ಹೊಡಿ, ರಿವೈವ್ ಮಾಡ್ಲಿ. ಕೈ ಮುಗಿತೀನಿ, ಕೈ ಮುಗಿತೀನಿ, ರಿವೈವ್ ಮಾಡು. ಹೊಡಿತಾನೋ ಹೊಡಿತಾನ, ರಿವೈವ್ ಮಾಡಿ, ಪಟ್ನ ಮಾಡು. ಈಗ
ಏನು ಮಾಡತ್ತೀನಿ ನೀನು?
ಗೇಮ್ ಆಡತ್ತಿದ್ರಿ.
ಐಫೋನ್?
ಹ್ಞೂ ರೀ.
ಚೆರಕಲ್ಲ, ಇಟ್ಟಂಗಿ ಬಟ್ಟಿ, ನಿಮ್ಮ ಅಪ್ಪಗೆ ಕಾಲಿಲ್ಲ, ನಿಮ್ಮವ್ವ ಕಣ್ಣಿಲ್ಲ, ನಿಮ್ಮ ಅವ್ವ ಕಣ್ಣು ಮಾಡಿ ತೊಗೊಂಡು ಏನಿದನ ಐಫೋನ್?
ಇಲ್ರಿ.
ಏನು ಮಾಡತ್ತಿ ಶಾಲ್ಯಾಗ?
ಗೇಮ್ ಆಡತ್ತಿದ್ದೆ ರೀ.
ಶಾಲ್ಯಾಗ ನಿಮ್ಮ ಅಪ್ಪನ ಕರ್ಕೊಂಬಂದು ಫೋನು ಏನು ಹೇಳಿದ್ನ?
ಹಾಂ. ಕೈ ಮುಗಿದು
ಬಂದ್ರೆ ಎದಕ್ಕೆ ಬಂದೆ ಸರ್? ಎದಕ್ಕೆ ಬಂದೆ ಶಾಲಿಗೆ? ಎದಕ್ಕೆ ಬಂದೆ ಶಾಲಿಗೆ?
ಮನ್ಯಾಗ ಕಲಿ ಹತ್ ಕಳ್ಸ್ಯಾರ.
ಮತ್ತೆ ಏನು ಮಾಡತ್ತಿ ನೀನು ಇಲ್ಲಿ? ಗೇಮ್ ಮಾಡತ್ತಿ ಕೂತಿಲ್ಲ. ಹೊಡೆ ನನ್ನೊಂದು ಗಾಡಿ ಅಕ್ಕ ಹೇಳ್ತೀನಿ ನೋಡಿ ನಾನು.
ಸರ್, ಪಾಪುಗೆ ಕಾಗ್ ಹೊಡಿತಿದ್ದೀರಾ?
ಪಾಪು ರೇ ಅದು ಪಾಪು ಮಾಡ್ತದ ಮೊಬೈಲ್ದಾಗ ನೋಡಿ. ಮೇಡಮ್ ಅವರು ವಾಣಿ ಅಂತೇಳಿ ಬೆಂಗಳೂರಿಂದ ಬಂದಾರ, ಇಂಗ್ಲೀಷ್ ಟೀಚರ್ ಅದಾರ. ಅವ್ರಿಗೆ ಸರಿಯಾಗಿ ಮರ್ಯಾದೆ ಕೊಡ್ರಿ, ಸರಿಯಾಗಿ ಪರಿಚಯ ಮಾಡ್ಕೊರಿ. ನಮ್ಮ ಸ್ಕೂಲ್ ಮರ್ಯಾದೆ ಕಳಿಬೇಡ್ರಿ ಏನು ಹೇಳ್ತೀನಿ ನಾನು. Please continue the class. Thank you.
Good morning students. Please introduce yourself.
My name is Sangu. My surname is Uppar.
Today I will teach you new lesson. Silence. Sir, sir.
ಯಾಕ್ರಿ ಮೇಡಮ್, ಏನೈತ್ರಿ?
ಸರ್, ಮಕ್ಕಳೆಲ್ಲ ಫುಲ್ ಗಲಾಟೆ ಮಾಡ್ತಿದ್ದಾರೆ ಸರ್.
ನಾ ತಗೊಂಡ್ ನೋಡ್ರಿ, ಹೋಗ್ರಿ ಸರ್, ನಾ ತಗೊಂಡ್ ಹೋಗ್ರಿ. ಯಾಕೆ ಸಣ್ಣ ಕಡೆ ನಮಗ ಕುಂಡಿ ಹೊಸ್ದಾಗಿ ಬಂದಾರೆ ಮೇಡಮ್ ಅವರು. ಚಂದ ಕಲಿಬೇಕಂತ ಗೊತ್ತಾಗಲ್ಲ. ಹಲೋ ತಮ್ಮಗಳೇ, ಯಾವ ಉದ್ದೇಶ ಇಟ್ಕೊಂಡ್ ಬಂದಿರಿ ನೀವು? ಕಲಿಬೇಕಂತ ಬಂದ್ರಿ, ಎದಕ್ಕೆ ಬಂದಿರಿ ನೀವು? ಮೊದಲೇ ಇಂಗ್ಲೀಷ್ ಟೀಚರ್ ಅಂತೇಳಿ ಕೂತಿದ್ದೇವೆ ಶಾಲ್ಯಾಗ. ಈ ಬೆಂಗಳೂರಿಂದ ಬಂದಾರ ಅವರು. ಅವ್ರ ಕ್ವಾಲಿಫಿಕೇಶನ್ ಏನು? ಅದೇ ಇಂಗ್ಲೀಷ್ ಹೇಳಕ್ಕೆ ಕಳ್ಸಿನಿ. ನೀ ಎಷ್ಟು ಕಲ್ತೈತೆ ಗೊತ್ತದ ಮಗ ನನಗೆ. ಬರ ನೀವು ಹೋರಿ, ರೆಸ್ಟ್ ಮಾಡೋರಿ ಹೋರಿ.
ಸರ್, ನನ್ನ ಕ್ಲಾಸ್ ಇದು.
ನಾ ತಗೊಂಡು ಹೋರಿ. Yes, the my dear students, ನೋಡ್ರಿ, ನಿಮಗೆಲ್ಲ ಗೊತ್ತದ ಇತಿಹಾಸ. ಇತಿಹಾಸಪ್ಪ ಅಂದ್ರೆ ಹಿಂದೆ ಹೀಗೆ ಇತ್ತು ಅಂತಕ್ಕಂಥ ವಿಷಯವನ್ನು ಹೇಳುವುದೇ ಇತಿಹಾಸ. ಆದರೆ ನಿಮಗೆ 10ನೇ ತರಗತಿಯಲ್ಲಿ ಬಂದಂಥ ಮೊದಲನೇ ಪಾಠ ಯಾವುದಪ್ಪ ಅಂದ್ರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಗಂಟೆ ಹೊಡಿತು, ಊಟಕ್ಕೆ ಹೋರಿ. ನಾವು ಹಾಕಿ ಯಾರ
ಊಟ ಮೇಡಮ್
ಮಾಡ್ಬೇಕ್ರಿ ಈಗ. ನಿಮ್ಮದು?
ಬರ್ಬೇಕು, ಹುಡುಗ ತರತ್ತಂಡ್ರೆ ಅಂತಂದ್ರೆ ಮಾಡ್ತೀನಿ.
ಹೌದ್ರಿ, ಸಾಕ್ರಿ. ನನಗೂ ಈ ಸಾಲಿ ವಲ್ಲಾಗ್ಬಿಟ್ಟೈತಿ.
ಹೌದ್ರಾ?
ಹ್ಞೂ, ಬೇರೆ ಕಡೆ ಟ್ರಾನ್ಸ್ಫರ್ ತೊಗೋಬೇಕಲ್ಲ ಆತೀನಿ ರೀ ನಾನು.
ತೋರಿ ತೋರಿ ಮೇಡಮ್, ತೋರಿ. ಏನು ಅಂದಂಗೆ
ಏನು ಮಾಡಿದ್ರಿ, 8 ವರ್ಷ ಆಯ್ತು ಇಲ್ಲೇ ಇದ್ದೆ ನಾನು.
ಯಾವ್ದ್ರ ಗಾಡಿ ಒಳಗೆ ಕ್ಯಾಂಪಸ್ ಒಳಗೆ ಗಾಡಿ ತೊಗೊಂಡ್ರಿ
ಮೇಡಮ್, ನಿಮ್ಮ ಕೈ ತರೀಲಿ.
ಯಾಕೆ ಸರ್?
ನಿಮ್ಮ ಕೈ ನೋಡಿ ಭವಿಷ್ಯ ಆಯ್ತೇನೆ ರೀ ಮೇಡಮ್. ಎಲ್ಲ ಕಲ್ತೀನಿ, ಎಲ್ಲ ಕಲ್ತೀನಿ ರೀ ಮೇಡಮ್.
ಅದೆಲ್ಲ ಬರುತ್ತೆ ಸರ್ ನಿಮಗೆ? ಹೇಗಿದೆ ಸರ್?
ಮದುವೆ ಆದ್ರೆ 4 ಮಕ್ಕಳು ಹಾಕೊಂಡು ನಿಮಗೆ. ಏ ಸಾರಿ ಸಾರಿ ಮೇಡಮ್, ಮದುವೆ ಆಗಿಂದ ಹಾಕೊಂಡು 4 ಮಕ್ಕಳು.
ಬಿಡಿ ಸರ್ ಸುಮ್ಮನೆ.
ನೋಡ್ರಿ, ನಿಮ್ಮ ಅನುಕೂಲ ತಕ್ಕಂಗೆ ಮಾಡ್ರಿ.
ಏ ಯಾವಲೇ ಮಾಸ್ತರ? ಏಯ್ ಮಂಗ್ ಹೊಡಿತೀಯ? ಹಾ.
ತಪ್ಪಾಕತ್ರಿ ಅಲ್ರಿ, ಇದು ಪದ್ಧತಿ ನಿಮ್ದು.
ಏ, ಏನಾಯ್ತು?
ನನ್ನ ಮಗ ಹೊಡ್ಯಾಕತ್ತ ನೀವು ಮಾಸ್ತರ.
ಯಾರು?
ಇವ.
ಸರ್.
ನಾವು ಡೊನೇಷನ್ ಕಟ್ಟಿರ್ತೇವೆ ನಿಮ್ಗ. ನಮ್ಮ ಮಕ್ಕಳಿಗೆ ಚಂದ ವಿದ್ಯಾಭ್ಯಾಸ ಕಲಿಸ್ಲಿಕ್ಕೆ ಕಟ್ಟಿಸ್ತೇವೆ, ಹೊಡಿಬೇಕಂತ ಕಟ್ಟಿಸ್ತೇವೆ ನಿಮ್ಗ?
ಸರ್, ನೀವು ಅದು ಹಂಗೆಲ್ಲ ನಮ್ಮ ಕಾಲೇಜ್ಗೆ ನಮ್ಮ ಬಂದ್ ಹಿಂಗೆಲ್ಲ ಇದು ಮಾಡಕ್ ಹೋಗ್ಬಾರ್ದು. ಹೇಳ್ಬೇಕು, ನಾವು ಇದೇವಿಲ್ಲಲ್ಲ.
ಏನದಿರಿ ನೀವು?
ಅದೇ ಒಮ್ಮೆ.
ಅವಾಗ ಏನ್ ಮಾಡಕತ್ತೀರಿ? ಕತ್ತಿಗೆ ಹಾಕತ್ತೀರಿ ನನ್ನ ಮಗ ಹೊಡೆದಾಗ? ಕೇಳ್ಬೇಕಿಲ್ಲ ನೀವು?
ಸರ್, ಬಂದಲ್ಲಿ ಮೊದಲು ಕಂಪ್ಲೇಂಟ್ ಮಾಡ್ಬೇಕ್ರಿ ನಮ್ಮ ಪ್ರಿನ್ಸಿಪಲ್ಗೆ ಅದು ಬಂದು.
ನನ್ನ ಮಗ ಹೇಳೇನಿಲ್ಲ? ಏ, ಹೇಳಿಲ್ಲ ಇವ್ರಿಗೆ.
ಯಪ್ಪ.
ಹಾ.
ಸರ, ಯಾವ ಉದ್ದೇಶಕ್ಕಾಗಿ ಹೊಡೆದ್ರಿ ಅವ್ರಿಗೆ?
ಮುಟ್ಟಬೇಡಲೇ, ಹೋಗಿ ಮತ್ತೆ ಹಿಂದಾಡೆ.
ರೆಸ್ಪೆಕ್ಟ್ ಕೊಡಿ ಮೊದಲ ಸರ್ಗಳಿಗೆ.
ಏ, ಸರಿ ಅಲ್ಲೇ.
ಮೊದಲ ನಿಮ್ ಮಗನಿಗೆ
ರೆಸ್ಪೆಕ್ಟ್ ಅಲ್ಲ, ನಾ ಯಾವನೋ ಗೊತ್ತೈತಿ ನಿನಗ?
ನಿಮ್ ಮಗನಿಗೆ ಬುದ್ಧಿ ಕಲ್ಸು.
ನಾ ಹೇಳಿದ್ದೆ ಸರ್, ಹೊಡಿತ ಹಂಗೆ.
ಹೆಂಗ್ ಹೊಡೆದ್ ನೀ ನನ್ನ ಮಗ್ಗ? ಹಾ?
ಸರ್, ನಿಮ್ಮ ಮಗ ಕೆಟ್ಟ ಉಡಾಳದನ್ರಿ ಸರ್.
ಅವ ಏನೇ ಕಿರ್ಲಕ್ರಿ ಮೇಡಮರ, ಹೊಡಿದಿರಂಗಿಲ್ಲ, ತಿಳಿಸಿ ಹೇಳ್ಬೇಕು ಮಕ್ಕಳಿಗೆ.
ನೋಡಪ್ಪ, ನಾ ತಿಳಿಸಿ ಹೇಳಕತ್ತೀನಿ ಈಗ. ಏನ ತಪ್ಪು ಮಾಡಿದಾಗ ಹೊಡಿಬೇಕಾಗಿದ್ದು ಧರ್ಮ ಐತಿ.
ಹೊಡಿಬಾರ್ದಮ್ಮ ಈಗ.
ನೀನ್ ಬಂದ ಸರಿ ಹೊಡಿತೀಯಲ್ಲಪ್ಪ ನೀನು.
ಈಗಿನ ಕಾಲದಾಗ ಮಕ್ಕಳು ಹೊಡಿಯಂಕ ನಿಮಗ ಅಧಿಕಾರ ಇಲ್ಲ.
ಸರ್, ಇರ್ಲಿ.
ತಪ್ಪಾಗ್ಯದ, ಅವ್ರಂಗ ಹೊಡಿಬಾರ್ದಾಗಿತ್ತು.
ಸರ್, ನೀವು ಹಂಗೆಲ್ಲ ಹೊಡಿಬಾರ್ದು ಮಕ್ಕಳಿಗೆ.
ಅಪ್ಪಾಜಿ, ನಾ ಹೊಡಿಬೇಡ ಅಂದೆ ಅಪ್ಪಾಜಿ, ಆದ್ರೂ ಹೊಡೆದ್ರು ಅವರು.
ಇರ್ಲಿ ಇರ್ಲಿ ಬಾಬಾ, ಇರ್ಲಿ, ತಪ್ಪಾಗಿ.
ಅಲ್ಲೋ, ನಾ ಒಂದ್ ದಿವ್ಸ ನನ್ನ ಮಗ ಒಂದ್ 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 ಹಿಂಗ್ ಹಿಂಗ್ ಮುಟ್ಟಿಲ್ಲೋ, ನೀ ನನ್ನ ಮಗ ಹೊಡೆದಿಯಲ್ಲೋ.
ಅಲ್ರಿ.
ಅವರು ಒಳ್ಳೆ ಉದ್ದೇಶ ಇಟ್ಕೊಂಡು ಹೊಡೆದಾರ.
11 ದೇವರಿಗೆ ಹರಕಿ ಹೊತ್ತು ಒಂದು ಗಂಡಸ ಮಗನ ಹಡ್ದಿನಿ ನಾನು.
ಇರ್ಲಪ್ಪ, ಎಲ್ಲ ಮಕ್ಕಳ ನಿನಗ.
ಮಕ್ಕಳೇ ಅಲ್ಲ, ಹೊಡಿಬಾರ್ದು ನನ್ನ ಮಗಗ.
ಇರ್ಲಿ ಸಾಹೇಬ್ರ, ಇರ್ಲಿ, ಮುಗಿಸ್.
ನೀ ಏನ್ ಹೇಳೋದು ಮಾತ್ನಾಗ ಹೇಳು. ಅವ ಏನಾರು ತಪ್ಪು ಮಾಡಿ ನನಗೆ ಕಂಪ್ಲೇಂಟ್ ಮಾಡು. ನನ್ನ ಮಗ ನಾ ಬುದ್ಧಿ ಹೇಳ್ತೀನಿ.
ತಪ್ಪಾಗ್ಯದ, ಅವರು ಸರ್ ಮಾಡಿದ್ದು.
ನೀನು ತಪ್ಪ, ನೀನು ಕ್ಷಮೆ ಕೇಳಬೇಡ. ಏನ ಅವ ಹೊಡೆದ ನನ್ನ ಮಗಗ, ಅವ ಕ್ಷಮೆ ಕೇಳಿ. ಏಯ್.
ಸರ್, ಅವ್ರು
ತಪ್ಪು ಮಾಡಿಲ್ಲ, ನನ್ನ ಮಗ ಹೊಡೆದ್ ತಪ್ಪು ಮಾಡಿಲ್ಲ, ನೀ ಕ್ಷಮೆ ಕೇಳು.
ಇರ್ಲಿ ಇರ್ಲಿ ಸರ್.
ಕೇಳ್ಬಿಡಿ ಸರ್ ಕ್ಷಮೆ.
ಅವ ಕ್ಷಮೆ ಕೇಳ್ಬೇಕು ನನಗ.
ಇರ್ಲಿ, ಅವ್ರು ನಮ್ಮ ಸರ್, ಸರ್, ಅವ್ರು ನಮ್ಮ ಸರ್ ಇರ್ತಾರ. ಅವ್ರು ಮಾಡಿದ್ರು ನಾವು ಮಾಡ್ದಂಗೆ ಸಮಯನ ಕೇಳಕತ್ತಿ.
ಈಗ ಅವ ಕ್ಷಮೆ ಕೇಳ್ತಾನೋ ಇಲ್ಲ ಅಷ್ಟೇ ಕೇಳ ನನಗ.
ತಡ್ರಿ, ತಡ್ರಿ.
ಮುಂದುಲ ಆಕ್ಷನ್ ನಾ ತಗೋತೀನಿ.
ಕೇಳಿಸ್ತೀವಿ.
ನನಗ್ ಗೊತ್ತೈತಿ ನಿಮ್ಮ ಸಾಲಿ.
ಕೇಳ್ಬಿಡಿ ಸರ್ ಒಂದು.
ಕೇಳಿಸ್ತೀವಿ ಸರ್.
ಹಾ.
ಸರ್, ಕೇಳ್ಬಿಡ್ರಿ.
ಸರಿಯಾಗಿ ಕೇಳು.
ಆಯ್ತು ಬಿಡಿ ಸರ್, ಸರ್.
ಹೇಳಿದ್ರಲ್ರಿ ತಪ್ಪ.
ಸರ್, ಇರ್ಲಿ ನೀವು
ಯಾರ್ ತಪ್ಪಾಗೈತಿ?
ನಂದೇ ತಪ್ಪಾಗಿದೆ.
ಹಾ ಪಾಪ.
ಆಯ್ತು ಸರ್. ಸರ್, ಒಟ್ಟ ನೀವು ಇನ್ ಮ್ಯಾಲ ಒಟ್ಟ ಯಾವ ಹುಡುಗರಿಗೆ ಮುಟ್ಟಕ್ ಹೋಗ್ಬೇಡ್ರಿ.
ಹೋಗ್ಬೇಡ. ಮೊದಲು ನಮ್ಮ ಕಾಲಕ್ಕಿತ್ತಪ್ಪ ಅದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ. ಈಗ ಅದೆಲ್ಲಪ್ಪ ಉಳ್ದಿಲ್ಲ ಈಗ. ಏನು ಉಳ್ದಿಲ್ಲ ಈಗ, ಸುಮ್ಮನೆ ವ್ಯರ್ಥ.
ನೀವು ಒಟ್ಟ ಹುಡುಗರಿಗೆ ಎಟ್ಟ ಮುಟ್ಟಕ ಹೋಗ್ಬೇಡ್ರಿ.
ಏಯ್, ಕೆಲಸ.
ಬರ್ರಿ ಹುಡುಗರು ಬರ್ರಿ, ಬಳೆ ಹಚ್ಚಿರಪ್ಪ.
ಹೊಡೆದ ಅಲ್ಲಿ ನಿಮ್ಮ ಅಪ್ಪ ಹೊಡೆದ?
ನಮ್ಮ ಅಪ್ಪಾಜಿ ಹೇಳಿದೆ ಅಲ್ಲಿ ಬಂದು ಹೊಡಿತಾರ ತಂದ ಸೋರಿಗೆ.
ಹೌದು. ಏ, ಭಾಳ ಡೇಂಜರ್ ಅದಾನ.
ನಾ ಹೇಳೇ ಹೋಗಿದ್ದೆ ಮೊದಲೇ ಸೋರ್, ನನ್ನ ಮಾತು ಕೇಳಿಲ್ಲ.
ನಾನು ಹುಡುಗರ ಮುಂದೆ ಎಲ್ಲ ಹೇಳೀನಿ, ನಿಮ್ಮ ಅಪ್ಪ ಡೇಂಜರ್ ಅದಾನ ಅಂತ ಎಲ್ಲ ಹೇಳಿದ್ದೆ ನಾನು.
ಮೇಡಮ್ ಸೋರ್ ಹೆಂಗ ಅನ್ಸಾತಿದ್ರ ನಮ್ಮ ಅಪ್ಪ ಬರೋಣ. ಬರೇ ಕಾರ್ ಬರೋಣನೇ ಎಲ್ಲಾರು ಯಾರು ಬಂದಾರ ಏನು ಬಂದಾರ.
ಹೇಳಿ ಸರ್.
ಸರ್, ಏನು ನನ್ನ ಮಗನ ಮೊಬೈಲ್ ಕಸ್ಕೊಂತ ಅಂತಲ್ರಿ ಸರ್.
ಹ್ಞೂ ಸರ್, ಸಾರೇ ಉಡಾಳ್ತನ ಮಾಡ್ದಾರಿ. ಕೇಳ, ನಮ್ಮ ಅಪ್ಪ ಕಾಲಿಲ್ಲ ಅಂದ, ನೀವು ನಡ್ಕೊಂಡ್ ಬಂದಿರಿ.
ನನಗೆ ಎಲ್ಲಿ ಹೋಗ್ಯಾರ ಸರ್ ಕಾಲ್?
ಕಾಲಿಲ್ಲ ಅಂದ್ರೆ ನಮ್ಮ ಅವ್ವ ಕಣ್ಣಿಲ್ಲ ಅಂದ.
ಹೌದಾ ಅಲ್ಲೇ?
ಇಟಂಗ್ ಬಿಟ್ಟಿಗೆ ಹೋಗಿದ್ದಾನ್ರಿ 2 ತಿಂಗಳು.
ಎಲ್ಲಿ ಯಾರು?
ಹ್ಞೂ, ಇಟಂಗ್ ಬಿಟ್ಟಿಗೆ ಹೋಗಿದ್ದಂತ್ರಿ.
ಸರ, ಮೊಬೈಲ್ ಕೊಡ್ಸೀನಿ ಸರ, ಓದ್ತಾನ ನಾನು. ಎಲ್ಲಿ ಇಟ್ಟಂಗೆ ಬಿಟ್ರಿ ಸರ? ನಾವು ದುಡ್ಯಾಕ ಹೋಗುದಿಲ್ರಿ, ಅವನ್ನೆಲ್ಲಿ ದುಡಿಯಾಕ ಕಳ್ಸಮ್ರಿ ನಾವು? ಬರೀ 24 ತಾಸು ಮೊಬೈಲ್ ಮೊಬೈಲ್ ಅಂತ ಕುಂದಿರ್ತಾನ್ರಿ ಮನ್ಯಾಗ. ಆನ್ಲೈನ್ ಕೇಳಿದ್ರೆ ಆನ್ಲೈನ್ ಕ್ಲಾಸ್ ಅಂತಾನ್ರಿ. ನೀವು ನೋಡಿದ್ರ ಇಟ್ಟಂಗಿ ಬಟ್ಟಿಗೆ ಹೋಗಿರಿ ಅಂತ ನೀವು ಅಂತೀರಿ.
ಅವನೇ ಅಂದನ್ರಿ ಇಟಂಗ್ ಬಿಟ್ಟಿಗೆ ದುಡ್ಯಾಕಂತೇಳಿ.
ಹೌದಾ ಅಲ್ಲೇ? ಮತ್ತೆ ಹೇಳ್ತಾರಲ್ಲ ಅವ್ರು.
ಇಲ್ಲ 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 ಇಲ್ಲ.
ಎದಕ್ಕೆ ಹೇಳ್ತಿ? ಹಾ, ಕಾಲ್ ಬೀಳು ಸರ್ದ.
ಏ ಬೇಡಪ್ಪ, ಅಪ್ಪನ ಕಾಳುಗಳು ಅಂದಾಕ.
ಸರ್ದ್ ಬೀಳಲ್ಲಿ ಕಾಲ.
ಬೇಡ ಬೇಡ.
ಸರ, ಬಡಗಿ ತಗೊಂಡ್ ಹೊಡ್ರಿ ನೀವು, ಸಲಿ ಕೊಡ್ಬೇಡ ಸರ. ಇದೇ ಸಲಿ ಬೀಳ್ತದ್ರಿ ಅವನಿಗೆ. ಇಟ್ಟಂಗಿ ಬಟ್ಟಿ ಸುಳ್ ಸುಳ್ ಹಾಕೋತ.
ಇಲ್ಲಪ್ಪ.
ಹೋರ್ ಸರ್, ಹೋರ್ ಹೋರ್ ಸಾಲಿ ಹೋಗ್ತಾನ.
ಒಟ್ಟ್ ಏನಾರ ಮಾಡ್ರಿ, ಅವ್ನ ಶಾಣೆ ಮಾಡಿ ಸರ್ ರೀ.
ಹೋಗ್ತಾನ ಸಾಲಿ.
ಸರಿ ಸರ್.
ಏನಾಯ್ತು ಅಂತನೂ ಗೊತ್ತಾಗ್ತಿಲ್ವಲ್ಲ. ಛೆ.
ಯಾಕ್ರಿ ಮೇಡಮ್, ಏನಾಗೈತ್ರಿ?
ಕಾಣ್ತಿಲ್ವಾ? ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ರೀ.
ಯಾಕ್ರಿ?
ಗೊತ್ತಿಲ್ಲ, ನೋಡ್ಬೇಕು.
ಎಣ್ಣೆ ಕಾಲಾಗ್ಯದ ನೋಡ್ರಿ.
ಎಣ್ಣೆ ಫುಲ್ ಇದೆ, ಮುಂಜಾನೆ ಹಾಕ್ಸಿದ್ದೀನಿ.
ಸರಿ, ಎಂತೆಂತ ಗಾಡಿ ಚಾಲು ಮಾಡ್ಯಾವೆ ಇದಾಟ್ರು. ಎಂತೆಂತ ಟವರ್ ಚಾಲು ಮಾಡೇನ್ರಿ, ಇದೇನು ದೊಡ್ಡ ಆಗದ.
ಏನ್ ಮಾಡಕತ್ತೀರಿ?
ಡಬಲ್ ಸ್ಟ್ಯಾಂಡ್ ಹಾಕತ್ತೇನ್ರಿ.
ಹಾಕುದ್ರಿ, ಹಾಕಿ ಹಾಕಿ ಹಾಕಿ, ನಾನೇ ಹಾಕೊಡ್ತೇನೆ. ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಆಯ್ತಾ?
ಆಗತ್ತಳ್ರಿ.
ಮೇಡಮ್, ಏನಾಗೈತ್ರಿ?
ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಸರ್.
ಸರ, ನಿಮ್ಮ ಕಡೆ ಆಗಲ್ಲ ಬರ್ರಿ.
ತಡ್ರಿ ಸರ, ಒಂದೇ ಸೆಮಸ್, ಒಂದು ನಿಮಿಷ ಸೆಕೆಂಡ್ ದಂಡಿ ಬಂದ ತಡ್ರಿ, ಚಾಲು ಆಕ ಸದ್ಯ ಚಾಲು ಆಕತ್ತಡ್ರಿ. ಒಂದು ನಿಮಿಷ ತಡ್ರಿ.
ಶಾಂತಾಗಿ ಸೀಟ್ ಹೊಡೆದು ಕಲ್ರಿ ಮೊದಲ.
ಏ, ಒಂದು ನಿಮಿಷ ತಡ್ರಿ ಸರ.
ಹಾಂ, ಚಾಲು ಬರ್ರಿ, ಬರ್ರಿ ಕಡೆ ವಾ, ಗೊತ್ತಿಲ್ಲ ನಮ್ಗೆ ತಾಕತ್ ಇಟ್ಟದ. ಮೇಡಮ್ರ, ಬರೀ ಒಂದೇ ಕಿಕ್ ಮಾಡ್ರಿ.
ಹೌದು ಸರ್, ಬೇಗ ಮಾಡಿಬಿಡಿ.
ಇಂಥ ಗಾಡಿ ಚಾಲು ಮಾಡ್ರಿ, ಇದು ಒಂದು ಗಾಡಿ ಚಾಲು ಆಗ್ತದೆ. ಓ ಮೇಡಮ್ ರೀ, ಎಂತಿಂಥ ಗಾಡಿ ಚಾಲು ಮಾಡೇನ್ರಿ, ಇದೊಂದು ಗಾಡಿ ನಮಗೆ ಚಾಲು ಆಗತ್ತೆ ನೋಡ್ರಿ.
ಏನ್ ಮಾಡಕತ್ತೀರಪ್ಪ?
ಗಾಡಿ ಚಾಲು ಮಾಡ್ತೇವೆ.
ಯಾರ ಗಣಮಕ್ಕಳಿದ್ರ ಕರ್ದು ಚಾಲು ಮಾಡ್ಸ್ರಿ ಅಪ್ಪ, ನೀವೇ ಮಾಡ್ಕೊಂಡ್ ನಿಂತ್ರೆ.
ಅಜ್ಜಿ ಹೇಳ್ದಂಗ್ ಕೇಳಿ, ಅಲ್ಲಿ ಯಾರನ್ನಾರು ಗಂಡ್ ಮಕ್ಳನ್ ಕರ್ಕೊಂಬನ್ನಿ, ಬೇಗ ಸ್ಟಾರ್ಟ್ ಮಾಡ್ಸಿ ಒಂಚೂರು.
ಮತ್ತೆ ನಾವು ಯಾರು ಅಂತ ತಿಳ್ಕೊಂಡ್ರಿ?
ಸರ್ ಸರ್, ಒಂದ್ ಮಿನಿಟ್ ಬಂತೀರಾ ಇಲ್ಲಿ?
ಯಾಕೆ, ಏನಾಯ್ತ್ರಿ ಮೇಡಮ್?
ನೋಡಿ ಸರ್, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಇವರು ಬಿಡ್ತಿಲ್ಲ ನನ್ನ.
ಯಾಕೆ ಸರ್, ಏನಾಯ್ತ್ರಿ?
ಚಾಲು ಹೋಲ್ ಸರ.
ಗಾಡ್ರ?
ಹ್ಞೂ ರೀ.
ಏನಾಗ್ಯದ್ರಿ?
ಏನ್ ಆಗತ್ರಿ? ಎಣ್ಣೆ ಎಲ್ಲ ಹಾಕ್ಸಾರ್ತ?
ಎಲ್ಲ ಹಾಕ್ಸಿದ್ದೀನಿ ಸರ್. ಮಾರ್ನಿಂಗ್ ಚೆನ್ನಾಗೇ ಸ್ಟಾರ್ಟ್ ಆಗ್ತಿತ್ತು, ಈಗ ಈಗ ಆಗಿತ್ತು ಸರ್. ಇವ್ರ ಗಾಡಿ ಮುಟ್ಟಿದಾಗಿಂದಾನೇ ಈಗ ಆಗ್ತಿದೆ.
ಎಣ್ಣೆ ಹಾಕಿನ ಕಾತಾರೆ, ಗಾಡಿ ಎಣ್ಣೆನೇ ಇಲ್ರಿ.
ಇವರಿಬ್ರು ಸೇರ್ಕೊಂಡು ಏನೋ ಮಾಡಿದ್ರು ಸರ್ ನನ್ನ ಗಾಡಿ. ನೋಡಿ ನೋಡಿ, ಕಲ್ತ್ಕೊಳ್ಳಿ.
ಸರ್.
ಹೆಂಗೆ ಚಲೋ ಸರ್ ಅದು?
ಚಾವಿ ಆನ್ ಮಾಡ್ಬೇಕ್ರಿ. ಚಾವಿ ಬಂದಿಟ್ಟು ಹೋದ್ರೆ ಚಾಲು ಆಗಲ್ರಿ. ಚಾವಿ ಹಿಂಗೆ ಆನ್ ಮಾಡಿ ಇಲ್ಲೇ ಸ್ಟಾರ್ಟರ್ ಐತ್ರಿ.
ಏನೇ ಮಾಡಿ ಸರ.
ಹಾಂ ರೀ.
ಇಲ್ಲ.
ನೀವೇನ್ರಿ ಮೇಡಮ್ ಚಾಲು ಮಾಡಿಟ್ಟು ನಾವು ಹೊಡ್ಯಾಕ ಅಲ್ರಿ ಸರ, ಚಾವಿ ಆನ ಆಪ ನೋಡಕ್ ಬರ್ಲಿ ನಿಮ್ಗೆ?
ನೀವು ನೋಡ್ಬೇಕು ಸರ, ಬರೀ ದೇನ ಬಯಸಿರಿ ಹೆಂಗ ಸರ್ ನೀವು?
ನಡಿ, ನಿಂದು ಬುದ್ಧಿ ಏನ?
ಬರ್ರಿ. ಕಡ್ರಿ, ಯಾರು ಕಡಿತೀರ? ಮತ್ತೆ ಹಾಕೋರು.
ಹಲೋ ಅಪ್ಪಾಜಿ, ಒಂದು 20,000 ಫೋನ್ಪೇ ಮಾಡ್ತೆ. ಹಾಂ, ಇಲ್ಲೇ ಬೇಕಾಗಿತ್ತು ಸ್ವಲ್ಪ. ಹಾಂ, ಜಲ್ದಿ ಮಾಡು.
150, 500 ರೂಪಾಯಿ ಕೊಡು, ಕೊಡ್ತೀನಿ ಜಲ್ದಿ.
1 ಲಕ್ಷ ರೂಪಾಯಿ ಆಗಪ್ಪ, ಸ್ವಲ್ಪ ಅರ್ಜೆಂಟ್ ಬೇಕಾಗ್ಯಾವ.
1 ಲಕ್ಷ ರೂಪಾಯಿ ಹಾಕತ್ತಾನ ಫೋನ್ಯಾಗ 1 ಲಕ್ಷ ರೂಪಾಯಿ. ಏಯ್ ಏಯ್, ಏನ್ ಮಾಡಾಕತ್ತೀವಲ್ಲೇ? 1 ಲಕ್ಷ ರೂಪಾಯಿ ಹಾಕತ್ ಕೇಳ್ತಿ?
ಇಲ್ಲಪ್ಪ, ಇಲ್ಲಪ್ಪ, ಇಲ್ಲಪ್ಪ.
ನಾ ಏನು ನನ್ನ ಪ್ರೆಸ್ಟೇಜ್ ಏನು, ನನ್ನ ಪ್ರೆಸ್ಟೇಜ್ ಏನು? ಬಾ ಮಗನೇ ಮನಿ.
ಅಪ್ಪ, ಇಲ್ಲಪ್ಪ, ಬಾ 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 ಬೇಡಪ್ಪ.
ಆ ಒಬ್ಬನೇ ಮಗ ಅಂತೇಳಿ ಮುದ್ದಾಗಿ ಸಾಕ್ಷಿದ್ನಲ್ಲ ನಿನ್ನ, ನನ್ನ ಮರ್ಯಾದೆ ಕಳೆದು ಬಿಟ್ಟಲ್ಲ.
ಅಪ್ಪ, ಏನೇ ಮಾಡಂಗಿಲ್ಲಪ್ಪ, ಅಪ್ಪ ಅಪ್ಪ ಅಪ್ಪ.
ಸಮಾಜನ ನನ್ನ ಹೆಸರು ಅಂತ ಅದು.
ತಪ್ಪಾಯ್ತಪ್ಪ.
ನೀ ಕೇಳೋಣ 10,000 ರೂಪಾಯಿ ಹಾಕ್ಸಿದೆ.
ಅಪ್ಪ, ತಪ್ಪ.
ಹಾ, ನೀ ಇಸ್ಪೇಟ್ ಆಡ್ತೀನಿ ಅನ್ನೋದು ಗೊತ್ತಿಲ್ಲಲ್ಲ. ನೀ ಬೇಕಾದಷ್ಟು ಖರ್ಚು ಮಾಡು, ಇಸ್ಪೇಟ್ ಆಡ್ಬೇಡ.
ಇಲ್ಲಪ್ಪ, ಇಲ್ಲಪ್ಪ. ಆಯ್ತಪ್ಪ, ಆಯ್ತು.
10 ಅಲ್ಲ 20,000 ಖರ್ಚು ಮಾಡು.
ಆಯ್ತಪ್ಪ, ಆಯ್ತಪ್ಪ.
ಹಾ, ಇನ್ನೊಮ್ಮಿಂತ ತಪ್ಪು ಮಾಡ್ಬೇಡ.
ಹಾಂ, ಮಾಡಂಗಿಲ್ಲ. ಏ, ಮಾಡಂಗಿಲ್ಲಪ್ಪ, ಮಾಡಂಗಿಲ್ಲ, ಮಾಡಂಗಿಲ್ಲಪ್ಪ, ಮಾಡಂಗಿಲ್ಲ.
ನಡಿ ಹೋಗ್, ನಡಿ ಒಳಗೆ ನಡಿ.
ಏನ್ಲೇ ನಿಮ್ಮ ಅಪ್ಪ ನಾಲ್ಕು ಮಂದ್ಯಾಗ ಒದ್ದಲ್ಲ ನಿನಗೆ? ಲೇ ದೊಡ್ಡವಾಗಿ ಲೇ, ನಿನಗೆ ಹೊಡೆದ ನಾಲ್ಕು ಮಂದ್ಯಾಗ ಹೆಂಗೆ ತಿರ್ಗಾಡ? ನೀ ಮರ್ಯಾದೆನೇ ಇಲ್ಲ ನಿನಗೀಗ. ಹುಚ್ಚನಾಯಿಗೆ ಒದ್ದಂಗೆ ಒದ್ದು ನಾಯಿಗೆ ಎಳ್ಕೊಂಡಂಗೆ ಎಳ್ಕೊಂಡು ಹೋದ ಲೇ ನಿಮ್ಮ ಅಪ್ಪ ನಿನಗೆ.
ಬಿಡಂಗಿಲ್ಲ, ಯಾರು ಬಿಡಂಗಿಲ್ಲ. ಅವನು ಅವನ ಅವನ್ ಐತಿ ಇವತ್ತು ಬಾ. ಅವನು ಅವನು ಅವನು.
ಹಾಕು. ಏ ಮಗನೇ, ಹೇಳೇ, ಹಿಂಗ್ಯಾಕ?
ಕುಡ್ದಿನಪ್ಪಣ.
ಲೇ, ಇಸ್ಪೇಟ್ ಹೊಡೆದಲ್ದೆ ಮತ್ತೆ ದಾರು ಕುಡಿದೊಂದ?
ಅಪ್ಪ, ನೀ ನಂಗೆ ನಾಲ್ಕು ಮಂದಿ ಹೆಂಗ್ ಕುಡಿದು?
ಲೇ, ನಾ ನಿಮ್ಮ ಅಪ್ಪ ದಿನ ಲೇ.
ನಿಮ್ಮ ಅಪ್ಪಿದ್ರ ನಿನ್ ಮಗ ಇದ್ದೀನಿ, ನಾಲ್ಕು ಮಂದಿ ಹೆಂಗ್ ಕುಡಿದಿ ನನಗೆ?
ಹೇಳು ಲೇ.
ಏನ್ ಒಲೆ ನಿಂದು?
ಮೊದ್ಲೇ ಅಂತಲ್ಲಿ ಇಲ್ಲ.
ಒಬ್ಬನೇ ಮಗ ಏನ್ ಚಲೋ ಅಲ್ಲ ಲೇ?
ಏ, ನನಗೆ ಹೊಡಿತೇನೆ.
ನಿಮ್ಮ ಅಪ್ಪ ಅದಿನಲ್ಲೇ ಹೊಡಿತೀನಿ.
ನಿಮ್ಮ ಅಪ್ಪ ನಂಗೆ ಹೊಡಿತೇನೆ ನಾಲ್ಕು ಮಂದಿ.
ನಮಸ್ಕಾರ. ನಿಮ್ಮ ಮಗ ಎಲ್ಲದನ್ರಿ?
ಯಾಕೆ ಸರ್?
ಕರೀರಿ ಅವ್ನು, ಎಲ್ಲದ ಕರೀರಿ.
ಯಾಕೆ, ಏನಾಗಿದೆ ಸರ್?
ಮರ್ಡರ್ ಮಾಡಿ ಬಂದಾರೆ ಅಲ್ಲಿ.
ಮರ್ಡರ್ ಮಾಡ್ಯಾನ್ರಿ ನನ್ನ ಮಗ?
ಏಯ್ ಮಗನೇ, ಹ್ಯಾಂಗ ಅಡ್ಚನ ಮಕ್ಕೊಂದ ನೋಡ, ಅವನು ಮಾಡ್ತಾನೆ ಮಾಡಿ ಹೇಳ. ಅವನು ಮಾಡ ಮರ್ಡರ್ ಮಾಡ್ತಾರೆ ಮಕ್ಕಳೇ, ಸಕ್ಕ ಬಂದ ನಿಮಗೆ ತಿಂತೀವಿ ನಡಿ.
ಸಾಹೇಬ್ರ, ಸರ, ಏನಾಗೈತ್ರಿ?
ಹಾಂ.
ಏನ್ ಮಾಡ್ಯಾನ್ರಿ ನನ್ನ ಮಗ?
ಏನ್ ಮಾಡೋಣ?
ಸರ್, ನನ್ನ ಮಗ ಏನ್ ತಪ್ಪು ಮಾಡ್ಯಾನ್ರಿ?
ನಿನ್ನ ಮಗ APMC ಒಬ್ಬ ನಡ್ಕೊಂಡು ಹೋಗೋ ವ್ಯಕ್ತಿ ಮ್ಯಾಗ ಹಲ್ಲೆ ಮಾಡ್ಕೇಸಿಂದ ಬಡಗಿಲಿ ಹೊಡೆದ್ ಸಾಯ್ ಹೊಡೆದಾರ ಅವನ.
ಯಾಕೆ ಸರ?
ಗೊತ್ತಾಗಲ್ಲ ಮಕ್ಕಳು ಏನ್ ಮಾಡ್ತಾರ ಮನ್ಯಾಗ ಹಾಕ ಒಳಗಾಕ ಮಗನ.
ಏನ್ ಮಾಡ್ಯಾನ ಹೇಳ್ರಿ?
ನೀವೇನೇನು ಹೊಲಕಡೆ ಕೆಲಸ ಮಾಡ್ರಿ ಮಕ್ಕಳೆಲ್ಲ CC camera record ಆಗದಲ್ಲಿ ತೆಗಿತೀನಿ ಮಕ್ಕಳು, ನಾಳೆ ತೆಗಿತೀನಿ ಮಗ.
ಲೇ, ಒಬ್ಬನೇ ಮಗ ಅಂತೇಳಿ ನಿನ್ನ ಎಷ್ಟು ಅಪುಪ್ರವಾಗಿ ಬೆಳೆಸಿದ್ದಿಲ್ಲ, ಎಲ್ಲಿ ತೊಂಬಂದು ಕುಂದಿರ್ಸಿದಿಲ್ಲ ನನ್ನ? ಆ?
ನಮಸ್ಕಾರ ಸರ್, ಆರಾಮಲ್ರಿ?
ಆರಾಮ್, ನೀವು ಆರಾಮ?
ಆರಾಮ ನೋಡಿ ಸರ್.
ಏ, ಬೇಡ ಬೇಡ ಬೇಡಪ್ಪ.
ಏ, ಒಂದು ಚಾ sir. Sir, how can I help you sir?
ಅದು ನಾನು ಸ್ವಲ್ಪ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ದೀರಾ?
ಹಾಂ ರೀ.
ಅದು ವೆರಿಫಿಕೇಶನ್ಗೆ ಬಾ ಅಂತ ಹೇಳಿದ್ರೆ ಬಂದೆ.
ಸರ್, ಇಷ್ಟಕ್ಕೆಲ್ಲ ನೀವು ಯಾಕೆ ಬರ್ಬೇಕಿದ್ರಿ ಸರ್? ಹೇಳಿ ಕಳಿಸಿದ್ರೆ ನಾನೇ ಬಂದು ಎಲ್ಲ ಡೀಟೇಲ್ಸ್ ಅಲ್ಲಿ ನಮ್ದು ಯಾರು ಕಳಿಸ್ತಿದ್ದಿಲ್ಲ ಸರ್. ಸರ್, ಈಗ ನೀವು ಹೋಗಿರಿ, ನೈಟ್ ಆಗ್ಯದ್ರಿ. ನಾಳೆ ನಿಮ್ಮ ಮನೆಗೆ ಒಬ್ರು ನಾವು ಪಿಸಿ ಇಟ್ಟು ಕಳಿಸ್ತೀನಿ ರೀ, ಅವೆಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾನೆ ರೀ. ಲೈಫ್ ಸರ್.
ನಡೀತೀನಿ ಸರ್ ನಾನು.
ಏಯ್, ನೀ ಯಾಕೆ ಬಂದು ಮಗನೇ?
ಸರ್.
ಸ್ಟೇಷನ್ ಒಳಗೆ.
ನನ್ನ ಮಗ ನಿಮ್ಮ ಸಾಲೆ ಇದ್ದ ನೀವು ಹೊಡೆದಿದ್ದಕ್ಕೆ ಅವತ್ತಿನ ಇನ್ನೊಂದು ಏಟು ಹೊಡಿ ಅಂತ ಹೇಳ್ಬೇಕಾಗಿತ್ತು ನಿಮ್ಗೆ. ಆ ತಪ್ಪಿಗೆ ಇವತ್ತಿಗೆ ಬಂದು ನನ್ನ ಮಗ ಇಲ್ಲಿ ಕುಂದಿರ್ಸ್ಬಿಟ್ಟನ್ರಿ ಸರ್. ನನ್ನ ಕ್ಷಮಿಸ್ಬಿಡ್ರಿ ಸರ್.
ಏ, ಬೇಡ ಬೇಡ ಅಣ್ಣ, ಬೇಡ ಬೇಡ.
ಇಲ್ಲ, ಗುರುಗಳಿಗೆ ಕೈ ಎತ್ತಿದಕ್ಕೆ ನನ್ನ ಕ್ಷಮಿಸ್ಬಿಡ್ರಿ ಸರ್.
ಏ, ಇಲ್ರಿ, ಏ ತಪ್ಪು ತಿಳ್ಕೊಬೇಡ್ರ, ಹೆಲ್ಪ್ ಮಾಡಿ.
ಏಯ್, ನೋಡಿ ನೋಡಿ ಅಂದ್ರಲ್ಲಿ.